ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಅವರನ್ನು ಕುರಿತಂತೆ ಎರಡು ನಿಮಿಷದ ಸರಳ ಪುಟ್ಟ ಭಾಷಣವನ್ನು ನೋಡೋಣ. ಎಲ್ಲರಿಗೂ ಭಾರತದ ಮೊದಲ ಮಹಿಳಾ ಶಿಕ್ಷಕಿ, ಇಂಡಿಯನ್ ಫಸ್ಟ್ ಲೇಡಿ ಟೀಚರ್ ಜನ್ಮದಿನದ ಶುಭಾಶಯಗಳು. ಇಂದು ಭಾರತದಲ್ಲಿ ಅಕ್ಷರ ಕ್ರಾಂತಿಯನ್ನು ಆರಂಭಿಸಿದ ಮೊದಲ ಮಹಿಳೆ, ಮಹಿಳಾ ಹಕ್ಕುಗಳಿಗಾಗಿ ಹೋರಾಡಿದ, ಮಹಿಳೆಯರಿಗೆ ಅಕ್ಷರ ಜ್ಞಾನ ನೀಡಿ ಹೊಸ ಮನ್ವಂತರಕ್ಕೆ ನಾಂದಿ ಹಾಡಿದ, ಬಾಲ್ಯವಿವಾಹ, ಸತಿ ಸಹಗಮನ ಪದ್ಧತಿ, ಕೇಶಮುಂಡನೆಯ ವಿರುದ್ಧ ನಿರಂತರ ಹೋರಾಟ ಹೋರಾಡಿ ದಲಿತರ, ಮಹಿಳೆಯರ, ಆದಿವಾಸಿಗಳ, ಹಿಂದುಳಿದವರ, ಅಲ್ಪಸಂಖ್ಯಾತರ ಹಕ್ಕುಗಳಿಗಾಗಿ ಜೀವನವನ್ನು ಮುಡಿಪಾಗಿಟ್ಟ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆಯವರ ಸಾವಿತ್ರಿಬಾಯಿ ಫುಲೆಯವರು ಜನಿಸಿದ ದಿನ. ಈ ದಿನವನ್ನು ಸ್ಮರಿಸಿ ಅವರಿಗೆ ಗೌರವ ಸಲ್ಲಿಸುವುದು ನಮ್ಮೆಲ್ಲರ ಕರ್ತವ್ಯ. ಸಾವಿತ್ರಿಬಾಯಿ ಫುಲೆಯವರು ಮೂರನೇ ಜನವರಿ ಸಾವಿರದ ಎಂಟುನೂರ ಮೂವತ್ತೊಂದರಂದು ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ನೈಗಾಂವ್ನಲ್ಲಿ ಜನಿಸಿದರು. ಇವರ ತಂದೆ ನೇವಸೆ ನೇವಸೆ ಪಾಟೀಲ, ತಾಯಿ ಲಕ್ಷ್ಮಿ. ಸಾವಿತ್ರಿಬಾಯಿ ಫುಲೆಯವರು ಮಹಿಳೆಯರು, ರೈತರು, ದಲಿತರು ಮತ್ತು ಹಿಂದುಳಿದ ಜಾತಿಗಳ ಹಕ್ಕುಗಳಿಗಾಗಿ ಹೋರಾಡಿದರು. ಇವರ ಪತಿ ಜ್ಯೋತಿಬಾ ಫುಲೆ ಇವರೂ ಕೂಡ ತಮ್ಮ ಪತ್ನಿಗೆ ಬೆನ್ನೆಲುಬಾಗಿ ನಿಂತಿದ್ದರು. ಸಾವಿತ್ರಿಗೆ ಮದುವೆಯಾದಾಗ ಸಾವಿತ್ರಿಬಾಯಿ ಫುಲೆಯವರಿಗೆ ಮದುವೆಯಾದಾಗ ಕೇವಲ ಎಂಟು ವರ್ಷ ಎಂಟು ವರ್ಷ ವಯಸ್ಸಾಗಿತ್ತು. ಇವರಿಬ್ಬರು ರೈತರು, ಮಹಿಳೆಯರು, ದಲಿತರು ಮತ್ತು ಹಿಂದುಳಿದ ಜಾತಿಗಳ ಹಕ್ಕುಗಳಿಗೂ ಹೋರಾಡಿದರು. ಇವರಿಬ್ಬರು ಶೂದ್ರ ಮತ್ತು ಅತಿಶೂದ್ರ ಮಹಿಳೆಯರಿಗಾಗಿ ಕ್ರಾಂತಿಕಾರಿ ಶಿಕ್ಷಣ ಚಳುವಳಿಯನ್ನು, ಶಿಶು ಹತ್ಯೆ ತಡೆಗಟ್ಟುವುದು ಶಿಶು ಹತ್ಯೆಯನ್ನು ತಡೆಗಟ್ಟಿ ಬಾಲ್ಯವಿವಾಹ ವಿರೋಧಿಸಿದರು. ಮರು ಮದುವೆಯನ್ನು ಬೆಂಬಲಿಸಿದರು. ಸತ್ಯ ಶೋಧಕ ಸಮಾಜವನ್ನು ಸ್ಥಾಪಿಸಿ ಅದರ ಅಧ್ಯಕ್ಷರಾದರು. ಸಾವಿತ್ರಿಬಾಯಿ ಫುಲೆಯವರು ಹತ್ತೊಂಬತ್ತನೇ ಶತಮಾನದಲ್ಲಿ ಸಾಮಾಜಿಕ ಕ್ರಾಂತಿಯ ಹೋರಾಟವನ್ನು ಮಾಡಿದರು. ಕಾನೂನಿನ ನೆರವಿನಿಂದ ಬ್ರಾಹ್ಮಣರಲ್ ಬ್ರಾಹ್ಮಣರಿಲ್ಲದೆ ಮದುವೆ ಏರ್ಪಡಿಸಿದರು. ಭಾರತದ ಮೊದಲ ಶಿಕ್ಷಕಿ, ಮುಖ್ಯೋಪಾಧ್ಯಾಯಿನಿಯಾಗಿ ಸಾಮಾಜಿಕ ಮತ್ತು ಮಹಿಳಾ ಹಕ್ಕುಗಳಿಗಾಗಿ ದಣಿವರಿಯದೆ ದುಡಿದರು. ಸತ್ಯ ಶೋಧಕಿಯಾಗಿ ಆಧುನಿಕ ಶಿಕ್ಷಣದ ತಾಯಿಯಾದರು. ಸಾವಿತ್ರಿಬಾಯಿ ಫುಲೆ ಸತ್ಯ ಶೋಧಕಿ ಸತ್ಯಶೋಧಕಿಯಾಗಿ ಆಧುನಿಕ ಶಿಕ್ಷಣದ ತಾಯಿಯಾದರು ಸಾವಿತ್ರಿಬಾಯಿ ಫುಲೆ. ನನ್ನ ಈ ಭಾಷಣದ ಮಾತಿನಲ್ಲಿ ತಪ್ಪುಗಳಿದ್ದರೆ ದಯವಿಟ್ಟು ಕ್ಷಮಿಸಿ ಎಂದು ಹೇಳುತ್ತಾ ಭಾಷಣವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.